Hi, hello friends, welcome to Rithik Family YouTube channel. Video start ಮಾಡೋದಕ್ಕಿಂತ ಮುಂಚೆಗೆ ನಮ್ಮ ಮೊದಲಿಗೆ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡ್ ಬರುವಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತನಂತಂದ್ರೆ, ನಾ ಮಾಡಿರ್ತಕ್ಕಂಥ ವಿಡಿಯೋ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತಂದ್ರೆ ಮೊದಲ ನಿಮ್ಗೆ ಬರ್ತವೆ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾವು ಟೊಮೊಟೊ ಬಾತನ್ನು ಮಾಡ್ಬೇಕಂತಂದ್ರೆ ಮನೆಯೊಳಗೆ ಎಲ್ಲ ಟೈಮ್ ಒಳಗೂ ಎಲ್ಲ ಐಟಮ್ಸ್ನ ಇರಂಗಿಲ್ಲ. ಅದಕ್ಕೆ ಎಲ್ಲರೂ ವೆರೈಟಿ ಸ್ಟೈಲ್ ಒಳಗೆ ಟೊಮೊಟೊ ಬಾತನ್ನು ಮಾಡ್ತಾರೆ. ಆದರೆ ನಾನೀಗ ಮನೆಯಲ್ಲಿ ಇರುವಂತಹ ಸಾಮಗ್ರಿಗಳನ್ನು ಬಳಸ್ಕೊಂಡು ರೆಸಿಡೆನ್ಸಿ ಸ್ಟೈಲ್ನಲ್ಲಿ ಟೊಮೊಟೊ ಬಾತನ್ನು ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನುವಂತನ್ನು ತಿಳಿಸ್ಕೊಡ್ತೀನಿ.
ಟೊಮೆಟೊ ಬಾತ್ಗೆ ಬೇಕಾದಂಥ ಐಟಮ್ಸ್: ಒಂದು ಈರುಳ್ಳಿ, 3 ಟೊಮೊಟೊ ಹಣ್ಣು, 2 ಹಸಿಮೆಣಸಿನಕಾಯಿ, ಒಂದೆರಡು ಪೀಸ್ ಚಕ್ಕಿ, 2 ಲವಂಗ, 2 ಏಲಕ್ಕಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಶೇಂಗಾಕಾಳು, ಉದ್ದಿನಬೇಳೆ, ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ, 1 ಗ್ಲಾಸ್ ಅಕ್ಕಿ, 2 ಗ್ಲಾಸ್ ನೀರು. ನೋಡಿರಿ, ಟೊಮೆಟೊ ಬಾತ್ ಅಂದ್ರೆ ಮೇನ್ ಟೊಮೆಟೊ ಹಣ್ಣಂತೂ ಬೇಕೇ ಬೇಕಾಗತ್ತೆ ರೀ. ಅದಕ್ಕೆ ನಾನಿಲ್ಲೇ 3 ಟೊಮೆಟೊ ಹಣ್ಣನ್ನು ಮತ್ತು ಒಂದು ಈರುಳ್ಳಿ, 2 ಹಸಿಮೆಣ್ಸಿನ್ಕಾಯನ್ನು ಕಟ್ ಮಾಡಿ ಇಟ್ಕೊಳಕತ್ತೇನೆ ರೀ. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದರೊಳಗೆ ಹಸಿ ಅಲ್ಲ, ಕೊತ್ತಂಬರಿ, ಜೀರಿಗೆ, ಅಚ್ಚ ಖಾರದ ಪುಡಿ, ಅರ್ಶಿನ ಪುಡಿ ಮತ್ತು ಬೆಳ್ಳುಳ್ಳಿ, ಟೊಮೆಟೊ ಹಣ್ಣನ್ನು ಮಿಕ್ಸಿ ಮಾಡ್ಕೋಬೇಕ್ರಿ. ಇಲ್ಲಿ ನೋಡಿರಿ, ಮಿಕ್ಸಿಗೆ ಹಾಕಿದ ನಂತರ ಇದು ಈ ಥರ ಬರುತ್ತೆ ರೀ. ಆಮೇಲೆ ಒಂದು ಕುಕ್ಕರ್ನ್ಯಾಗ ಎಣ್ಣೆ ಬಿಸಿ ಮಾಡಿಕೊಂಡು, ನನಗಿಲ್ಲಿ ವಟಾಣಿ ಕಾಳು ಇರಲಿಲ್ಲ ರೀ, ಅದಕ್ಕೆ ನಾನು ಶೇಂಗಾದ ಕಾಳು ಮತ್ತು ಉದ್ದಿನ ಬೇಳೆನ ಹಾಕ್ಕೊಂಡೇನಿ ರೀ. ವಟಾಣಿ ಕಾಳು ಹಾಕಿದ್ರೆ ನಡೀದ್ರೆ ಹಾಕೋರಿ, ಇರ್ಲಿಕ್ರ ಇಲ್ರಿ. ಅದಕ್ಕೆ ನಾನು ವಟಾಣಿ ಕಾಳು ಬದಲಿ ಶೇಂಗಾದ ಕಾಳು ಹಾಕೊಳಕತ್ತೆ, ಶೇಂಗಾದ ಕಾಳು ಮತ್ತು ಉದ್ದಿನ ಬೇಳೆ ಹಾಕೊಳಕತ್ತೇನೆ ರೀ. ಇವು ಬಿಸಿ ಆಗಿಂದಾಗ ಜೀರಿಗೆ, ಸಾಸ್ವೆ ಮತ್ತು ಚಕ್ಕಿ, ಏಲಕ್ಕಿ, ಲವಂಗ ಇವನ್ನ ಬೇಯಿಸ್ಕೋಬೇಕ್ರಿ. ಬೇಯಿಸ್ಕೊಂಡಿಂದಾಗ ಕಟ್ ಮಾಡಿರತಕ್ಕಂತಹ ಹಸಿ ಮೆಣಸಿನ್ಕಾಯಿ ಮತ್ತು ಈರುಳ್ಳಿಯನ್ನು ಕೆಂಪಾಗಾಗ ಒಂದೆರಡು ನಿಮಿಷ ಬೇಯಿಸ್ಕೋಬೇಕ್ರಿ. ಬೇಯಿಸ್ಕೊಂಡಿಂದ ಪೀಸ್ ಮಾಡಿರ್ತಕ್ಕಂತಹ ಟಮಾಟೆ ಹಣ್ಣನ್ನು ಹಾಕಿ ಅದು ಒಂದು ಸ್ವಲ್ಪ ಹಸಿ ಹಸಿ ಹೋಗೋ ಮಟ್ಟ ಬೇಯಿಸ್ಕೋಬೇಕ್ರಿ. ಅದು ಬಿಸಿ ಅದು ಒಟ್ಟು ಬೇದಿಂದಾಗ ರುಬ್ಬಿರ್ತಕ್ಕಂತಹ ಮಸಾಲೆಯನ್ನು ಹಾಕಿ ಒಂದೆರಡು ನಿಮಿಷ ನೋಡ್ರಿ, ಇಲ್ಲೇ ರುಬ್ಬಿರ್ತಕ್ಕಂತಹ ಮಸಾಲೆಯನ್ನು ಹಾಕೋಬೇಕ್ರಿ. ಈ ಥರ ಹಾಕೊಂಡಿಂದಾಗ ಒಂದೆರಡು ನಿಮಿಷ ಬೇಯಿಸ್ಕೋಬೇಕ್ರಿ. ಅದನ್ನು ಬೇಯಿಸ್ಕೊಂಡಿಂದಾಗ ತೊಳೆದಿರ್ತಕ್ಕಂತಹ ಅಕ್ಕಿಯನ್ನು ಹಾಕಿ ಮಿಕ್ಸಿಂಗ್ ಮಾಡ್ಕೋಬೇಕ್ರಿ. ಅದನ್ನು ಮಿಕ್ಸಿಂಗ್ ಮಾಡ್ಕೊಂಡು ನಾನಿಲ್ಲೇ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರನ್ನು ಹಾಕೊಂಡೇನ್ರಿ. 2 ಗ್ಲಾಸ್ ನೀರನ್ನು ಹಾಕೊಂಡೇನ್ರಿ. ಹಾಕಿ ಬಾಯಿ ಮುಚ್ಚಿದೆ. ನೋಡ್ರಿ, ಈಗ 3 ವಿಸಿಲ್ ಆಯ್ತು. 3 ವಿಸಿಲ್ ಆಯಿತು. ವಾವ್, ಓಪನ್ ಮಾಡಿ ನೋಡಿದ್ರಿ ನೋಡ್ರಿ, ವಾವ್, ಟೊಮಾಟೊ ಬಾತ್ ಎಷ್ಟು ಘಮ ಘಮ ಅನ್ನಕತೈತ್ರಿ. ಹಾಕೊಂಡು ಟೇಸ್ಟ್ ಮಾಡಿ ನೋಡಿದ್ರೆ ಎಷ್ಟು ರುಚಿ ಆಗಿರ್ತೈತೇನ್ರಿ ಇದು. ಹಂಗಾರೆ ನೋಡೋಣ ಬರ್ರಿ.